ನೋಡಿ ಪಾಪ ಪಾರಿವಾಳಗಳು ನೋಡಿ ನೋಡಿ, ಅದು ಗೂಡು ಕಟ್ಟಿದೆ, ಆದರೆ ಅದಕ್ಕೇನೆ ಗೊತ್ತಿರಲಿಕ್ಕಿಲ್ಲ ಅಷ್ಟರವರೆಗೆ ಈ ಚಿತ್ರಮಂದಿರ ಇದೆಯೋ ಇಲ್ವೋ ಅಂತ. ಇಲ್ಲೇನೋ ಕಾಣ್ತಾ ಇದೆಯಲ್ಲ, ಏನಿದು? ಏನು ಏನು ಏನು? ಇವಾಗಿನವ್ರ ಹತ್ರ ಕೇಳಿದ್ರೆ ಗೊತ್ತಿರಲಿಕ್ಕಿಲ್ಲ. ಒಳಗೆ ಹೋಗ್ಲಿಕ್ಕಾದ್ರೆ ಎಲ್ಲ ಡೆಮಾಲಿಷನ್ ಮಾಡ್ತಾ ಇದ್ದಾರೆ, ಎಲ್ಲ ಟಪ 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 ಅಂತ ತಲೆ ಮೇಲೆ ಬೀಳುತ್ತೆ. ಸುಮ್ಮನೆ ಇವಾಗ ಹೋಗಿ ತಲೆ ಮೇಲೆ ಏನಕ್ಕೆ ಬೀಳಿಸ್ಕೋಬೇಕು ಹೇಳಿ ನೀವೇ. ಇಲ್ಲಿ ನಿಮಗೆ ತಲೆ ಅಡ್ಡ ಬರಲ್ಲ, ನೇರವಾಗಿ ನಮ್ಮ ದೃಷ್ಟಿ ಪರದೆ ಮೇಲೆ ಬೀಳುತ್ತೆ. ಎಲ್ಲ ತುಂಬ ಸ್ಟ್ಯಾಂಡ್ಗಳೆಲ್ಲ ಹಾಗೆ ಬಿದ್ದಿವೆ. ಇದೇನೋ ಸ್ಟಾಕ್ ರೂಮ್ ಅಂತ ಅನ್ಸುತ್ತೆ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಈಗಾಗಲೇ ನಾವು ನಿಮಗೆ ಏನು ತೋರಿಸಿದ್ವಿ, ಇದು ದ್ವಿತೀಯ ದರ್ಜೆಯ ಆಡಿಟೋರಿಯಂ. ಅಂದರೆ ಆಡಿಟೋರಿಯಂ ಒಂದೇ, ಚಿತ್ರಮಂದಿರ ಒಂದೇ. ಈಗ ನಾವೀಗ ಬಾಲ್ಕನಿ ಹತ್ತ ಹೋಗೋಣ. ಅದೆಷ್ಟೋ ಸಿನಿಮಾಗಳನ್ನು ಈ ಚಿತ್ರಮಂದಿರದಲ್ಲಿ ಬಾಲ್ಕನಿಯಲ್ಲಿ ವೀಕ್ಷಣೆ ಮಾಡಿದ್ದೆ. ನಾನು ದ್ವಿತೀಯ ದರ್ಜೆಯಲ್ಲಿ ನೋಡಿಲ್ಲ ಒಂದು ಸಿನಿಮಾವನ್ನು ಕೂಡ. ನಾನು ನಿಮಗೆ ಒಂದು ಘಟನೆ ಹೇಳ್ತೀನಿ, ಯಾವ ರೀತಿ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಹಣೆಬರ ಅಂತ. ಈ ಚಿತ್ರಮಂದಿರಕ್ಕೊಮ್ಮೆ ಅಪ್ಪು ಸರ್ ಅವರ ಗಂಧದ ಗುಡಿ ಸಿನಿಮಾವನ್ನು ವೀಕ್ಷಣೆ ಮಾಡೋದಕ್ಕಾಗಿ ಬಂದಿದ್ದೆ. ಆ ಸಂದರ್ಭದಲ್ಲಿ ಬೆಳಗ್ಗೆ 10:30 ಪ್ರದರ್ಶನ. 10:30 ಆಯಿತು, ಟಿಕೆಟ್ ಕೊಡ್ತಾ ಇಲ್ಲ. ಒಂದು 5 ನಿಮಿಷ ಆದಮೇಲೆ ಟಿಕೆಟ್ ಕೊಟ್ಟರು. ಟಿಕೆಟ್ ಕೊಟ್ಟ ಮೇಲೆ ಒಳಗಡೆ ಬಂದು ಕೂತಿದ್ವಿ. ಸಿನಿಮಾ ಪ್ರದರ್ಶನ ಆಗ್ತಾಯಿಲ್ಲ, ಸಡನ್ನಾಗಿ ಪ್ರೇಕ್ಷಕರಿಲ್ಲ, ಹೀಗಾಗಿ ಪ್ರದರ್ಶನವನ್ನು ರದ್ದುಪಡಿಸಲಾಗಿದೆ ಅಂತ ಅವ್ರು ಹೇಳಿದರು. ಅಂದರೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಿಗೆ ಯಾವ ರೀತಿಯ ಸಮಸ್ಯೆ ಇದೆ ಅನ್ನೋದನ್ನು ನಾವು ಇದಕ್ಕಿಂತ ಹೆಚ್ಚಾಗಿ ಬಿಡಿಸಿ ಹೇಳುವಂಥ ಅವಶ್ಯಕತೆ ಇಲ್ಲ. ನಾವೀಗ ಬಾಲ್ಕನಿಗೆ ಬಂದ್ವಿ. ಇದೇ ಜಾಗದಲ್ಲಿ ಮೊದಲು ತಿಂಡಿ ತಿನಿಸುಗಳನ್ನು ಇಡ್ತಾಯಿದ್ರು. ಅದರ ನೋಡಿ ಪೀಠೋಪಕರಣ ಇಲ್ಲೇ ನಿಮಗೆ ಕಾಣುತ್ತೆ ನೋಡಿ. ಸ್ಪೀಕರು ನೋಡಿ, ಇದು ಬಾಲ್ಕನಿಗೆ ಹೋಗುವಂತಹ ದಾರಿ ಇದು, ಆಯಿತಾ. ಹಾಗೆ ಹೀಗೆ ಮುಂದಕ್ಕೆ ನಾವು ಹೋದರೆ ನೋಡಿ, ಇದು ಪುರುಷರ ಶೌಚಾಲಯ, ಅದನ್ನು ಕೂಡ ತೋರಿಸ್ತೀವಿ ನೋಡಿ. ಬಾಗಿಲನ್ನು ತೆಗೆದು ಇಲ್ಲಿ ಇಟ್ಟಿದ್ದಾರೆ. ಇದೇ ಜಾಗದಲ್ಲಿ ಬಾಗಿಲಿತ್ತು, ಕಿತ್ತಿದ್ದಾರೆ. ಪುರುಷರ ಶೌಚಾಲಯ ನೋಡಿ, ಎಲ್ಲ ಹೊಡೆದಾಕಲಾಗಿದೆ ನೋಡಿ ಯಾವ ರೀತಿ ಇತ್ತು ಅನ್ನೋದನ್ನು. ಮತ್ತು ಇನ್ನೊಂದು ಏನೋ 20 ದಿನದಲ್ಲಿ ಇದರ ಡೆಮೊಲಿಷನ್ ಕಾರ್ಯ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತಂತೆ. ನೋಡಿ ಎಷ್ಟು ದೊಡ್ಡ ಬಾಗಿಲು ನೋಡಿ ಸ್ವಾಮಿ, ಬಾಗಿಲು ನೋಡಿ ಎಷ್ಟು ದೊಡ್ಡದಿದೆ, ಸಿಕ್ಕಾಪಟ್ಟೆ ದೊಡ್ಡ ಬಾಗಿಲು, ಬಾಲ್ಕನಿಯ ಬಾಗಿಲಿದು, ಆಯಿತಾ. ಮತ್ತು ಒಳಗೆ ಹೋಗ್ಲಿಕ್ಕಾದ್ರೆ ಎಲ್ಲ ಡೆಮಾಲಿಷನ್ ಮಾಡ್ತಾಯಿದ್ದಾರೆ, ಎಲ್ಲ ಟಪ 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 ಅಂತ ತಲೆ ಮೇಲೆ ಬೀಳುತ್ತೆ. ಸುಮ್ಮನೆ ಇವಾಗ ಹೋಗಿ ತಲೆ ಮೇಲೆ ಏನಕ್ಕೆ ಬೀಳಿಸ್ಕೋಬೇಕು ಹೇಳಿ ನೀವೇ.
ನೋಡಿ, ಬಾಲ್ಕನಿಯ ಸೀಟನ್ನು ಕೂಡ ತೆಗೆದಿದ್ದಾರೆ ನೋಡಿ ಇಲ್ಲಿ. ಅದರ ಕ್ಲ್ಯಾಂಪು ಅದು ಗೊತ್ತಾ, ಸೀಟಲ್ಲಿ ಹಾಕಿ ಇಡ್ತಾರಲ್ಲ ಅದರ ಕ್ಲ್ಯಾಂಪ್ ನೋಡಿ. ಇಲ್ಲೂ ಕೂಡ ಕಳ್ಳನ ಮಕ್ಕಳು ಉಗ್ದಿದ್ದಾರೆ ಎಲ್ಲ ಕಡೆಗಳಲ್ಲಿ. ಥೂ, ಇಂಥವರೆಲ್ಲ ಈ ಚಿತ್ರಮಂದಿರಕ್ಕೆ ಅದು ಯಾಕೆ ಬರ್ತಾರೋ, ಚಿತ್ರಮಂದಿರವನ್ನು ಹಾಳು ಮಾಡಿ ಹಾಕ್ತಾರೆ ನೋಡಿ ಇಲ್ಲಿ. ಇದೆಲ್ಲ ಒಂದು ಕಾಲದಲ್ಲಿ ಸೀಟುಗಳಿದ್ದಂಥ ಜಾಗ. ಸ್ಪೀಕರ್ ನೋಡಿ, ಸ್ಪೀಕರ್ ಇದ್ದಂಥ ಜಾಗ ತೋರಿಸ್ತೀನಿ ನೋಡಿ. ಸ್ಪೀಕರ್ ಇದ್ದಂಥ ಜಾಗ ಅಂದರೆ ಇದು ಒಂದೇ ಸ್ಪೀಕರ್ ಅಲ್ಲ, ಇಲ್ಲೆಲ್ಲ ಸುಮಾರು ಇತ್ತು ಸ್ಪೀಕರ್. ಹಿಂಭಾಗದಲ್ಲೆಲ್ಲ ಸ್ಪೀಕರ್ಗಳೆಲ್ಲ ಇತ್ತು ಇಲ್ಲಿ. ಆದರೆ ಇವಾಗ ಏನು ಅಂದರೆ ಏನೂ ಇಲ್ಲ ನೋಡಿ. ಮೇಲ್ಗಡೆ ಎಲ್ಲ ಸೀಟ್ಗಳನ್ನೆಲ್ಲ ತೆಗಿತಾ ಇದ್ದಾರೆ ನೋಡಿ, ಶೀಟು, ಸಿಮೆಂಟ್ ಶೀಟ್ಗಳನ್ನೆಲ್ಲ ತೆಗಿತಾ ಇದ್ದಾರೆ. ಮೊದಲೆಲ್ಲ ಕಾಣ್ತಾ ಇರಲಿಲ್ಲ, ಇಲ್ಲೆಲ್ಲ ಫುಲ್ಲು ಇದರ ಮೇಲೆ ಎಲ್ಲ ಏನು ಹೇಳ್ತಾರೆ ಅದಕ್ಕೆ, ಮಹಡಿಗಳನ್ನು ಹಾಕಿದರು. ಅದು ಇವಾಗ ಏನಂದರೆ ಏನೂ ಇಲ್ಲ, ಎಲ್ಲ ಈ ಕೆಳಭಾಗದ ಮಹಡಿ ಏನಿತ್ತು ಅದು ತೆಗಿತಿದ್ದಾರೆ. ಮೇಲ್ಗಡೆ ಇರುವಂತಹ ಈ ಸಿಮೆಂಟ್ ಸೀಟನ್ನು ಕೂಡ ತೆಗಿತಾರೆ. ಚಿತ್ರಮಂದಿರದಲ್ಲೆಲ್ಲ ನಿಮಗೆ ಸಿಮೆಂಟ್ ಸೀಟ್ಗಳೇ ಇರೋದು, ಬೇರೆ ಏನಿಲ್ಲ ನಿಮಗೆ, ಆಯಿತಾ? ಹಾಗೆ ನೋಡಿ, ಬಾಲ್ಕನಿಯ ಪರದೆ, ಬಾಲ್ಕನಿಯ ಪರದೆ ಏನು ನೋಡ್ತಾ ಇದ್ದೀರಾ, ಎಷ್ಟೊಂದು ಚೆನ್ನಾಗಿದೆ ಅನ್ನೋದನ್ನು ನೋಡಿ. ಒಂದೊಂದೇ ಬೀಳ್ತಾ ಇದೆ ಇಲ್ಲಿ, ಎಲ್ಲ ತೆಗಿಬೇಕಾದ್ರೆ ನೋಡಿ. ಕಿಟಕಿಗಳು ನೋಡಿ ಸೈಡಲ್ಲಿ. ನಿಮಗೆ ನಾನು ಇವಾಗಲೇ ನಿಮಗೆ ತೋರಿಸ್ಬೇಕಷ್ಟೆ, ಯಾಕಂದರೆ ಮತ್ತೆ ಆಗಲ್ಲ ನಮಗೆ. ಮತ್ತೆ ಉಲ್ಲಾಸ್ ಚಿತ್ರಮಂದಿರಕ್ಕೆ ಬರಬೇಕು ಅಂದರೆ ಚಿತ್ರಮಂದಿರ ಇರಲ್ಲ. ಈ ಚಿತ್ರಮಂದಿರ ಸಿನಿಮಾವನ್ನು ನೋಡಬೇಕು ಅಂತ ಹೇಳಿದರೆ ಆಗಲ್ಲ. ಕಾರಣ, ಚಿತ್ರಮಂದಿರ ಇಲ್ಲದ ಮೇಲೆ ಸಿನಿಮಾವನ್ನು ಉಲ್ಲಾಸ್ನಲ್ಲಿ ನೋಡೋದಕ್ಕೆ ಸಾಧ್ಯನಾ? ಇವೆಲ್ಲ ನೆನಪುಗಳಷ್ಟೇ. ಈ ಚಿತ್ರಮಂದಿರ ಏನಿದೆ ಅಂದರೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ, ಇದು ಒಂದು ನಮ್ಮ ನೆನಪಿನ ಒಂದು ಬುತ್ತಿ, ಪ್ರತಿಯೊಂದು ಪರಂಪರೆಯ ಒಂದು ಭಾಗ. ಚಿತ್ರಮಂದಿರ ನೆಲಸಮ ಆಗ್ತಾ ಇದೆ. ಇನ್ನು 20 ದಿನಗಳಲ್ಲಿ, ಕೇವಲ 20 ದಿನಗಳಲ್ಲಿ ನೆಲಸಮ ಆಗ್ತಾ ಇದೆ. ಕೆಲಸ ಬರದಿಂದ ಸಾಗ್ತಾ ಇದೆ. ಎಲ್ಲವನ್ನ ಇಲ್ಲಿ ತೆಗೆದು ಗುಡ್ಡೆ ಹಾಕಿದ್ದಾರೆ ನೋಡಿ ಇಲ್ಲಿ. ಅಂದರೆ ನಾನು ಹೇಳಿದ್ನಲ್ಲ ಮೇಲ್ಛಾವಣಿ, ಇದೆಲ್ಲ ಒಂಥರ ಚೆನ್ನಾಗಿತ್ತು ಚಿತ್ರಮಂದಿರ. ತುಂಬಾ ಅಚ್ಚುಕಟ್ಟಾದ ಚಿತ್ರಮಂದಿರ. ಯಶವಂತಪುರದಲ್ಲಿ the best ಚಿತ್ರಮಂದಿರ ಅಂತ ಹೇಳಿದ್ರೆ ಇದೆ. ಅದು ಸೌಂಡ್ ಕ್ವಾಲಿಟಿ ಆಗಿರ್ಬೋದು, ಸ್ಕ್ರೀನ್ ಕ್ವಾಲಿಟಿ ಆಗಿರ್ಬೋದು, ಹಾಗೆ ಪ್ರೇಕ್ಷಕರಿಗೆ ಒಂಥರ ಕಂಫರ್ಟ್. ಈಗಾಗಲೇ ಹೇಳಿದಂತೆ ಅದೆಷ್ಟೋ ಚಿತ್ರಮಂದಿರಗಳನ್ನು, ತುಂಬ ಅನೇಕ ಚಿತ್ರಮಂದಿರ ಸಿನಿಮಾವನ್ನು ವೀಕ್ಷಣೆ ಮಾಡಿದ್ದೀನಿ. ಒಂದು ಸಿನಿಮಾವನ್ನು ನಾಲ್ಕು ನಾಲ್ಕು ಚಿತ್ರಮಂದಿರದಲ್ಲಿ ನೋಡಿದ್ದೂ ಇದೆ, ಅಂದರೆ 4 ಬಾರಿ. ಯಾಕಂತೇಳಿದ್ರೆ ಸೌಂಡ್ ಯಾವ ರೀತಿ ಇರುತ್ತೆ, ಪರದೆ ಯಾವ ರೀತಿ ಇರುತ್ತೆ, ಕ್ವಾಲಿಟಿ ಹೇಗಿರುತ್ತೆ ಅನ್ನುವ ಉದ್ದೇಶಕ್ಕೋಸ್ಕರ. ಕ್ವಾಲಿಟಿ ಚೆಕ್ ಅಂತ ಹೇಳ್ತೀರಲ್ಲ, ಅದೇ ಥರ ಸುಮ್ಮನೆ ಅದೊಂಥರ ಹವ್ಯಾಸ. ಅದೇ ಥರ ಈ ಅನೇಕ ಚಿತ್ರಮಂದಿರದಲ್ಲಿ ನೋಡಿ ಸಿನಿಮಾ ಇಲ್ಲಿ ನೋಡಿದಾಗ ತುಂಬಾ ವ್ಯತ್ಯಾಸ ಇತ್ತು. ಇಲ್ಲಿ ನಿಮಗೆ ತಲೆ ಅಡ್ಡ ಬರಲ್ಲ, ನೇರವಾಗಿ ನಮ್ಮ ದೃಷ್ಟಿ ಪರದೆ ಮೇಲೆ ಬೀಳುತ್ತೆ. ಅಷ್ಟೊಂದು ಅತ್ಯದ್ಭುತವಾದ ಚಿತ್ರಮಂದಿರ. ಆದರೆ ಇನ್ನು ಮುಂದೆ ಕೇವಲ ನೆನಪು ಅಷ್ಟೇ. ಇನ್ನು ನಿಮಗೆ ಉಲ್ಲಾಸ್ ಚಿತ್ರಮಂದಿರ ಸಿನಿಮಾವನ್ನು ವೀಕ್ಷಣೆ ಮಾಡಬೇಕು ಅಂತ ಹೇಳಿದರೆ ಅದು ಸಾಧ್ಯವಿಲ್ಲ.
ಸ್ಪೀಕರ್ಗಳು ನೋಡಿ ಎಲ್ಲ ಇಲ್ಲಿ ಇಡಲಾಗಿದೆ. ಕಿಟಕಿ ಜಾಗ ಎಲ್ಲ ನೋಡಿ ಸ್ವಾಮಿ. ನೋಡಿ, ಇದು ದ್ವಿತೀಯ ದರ್ಜೆಯ ಬಾಗಿಲು. ಅದೆಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಚಿತ್ರಮಂದಿರ ಕೂಡ ಆಸರೆಯಾಗಿದೆ. ಚಿತ್ರಮಂದಿರಕ್ಕೆ ಬರೋರು ತಿಂಡಿಗಳನ್ನೆಲ್ಲ ಅದಕ್ಕೆ ನೀಡ್ತಾರೆ. ಹಾಗೆ ಚಿತ್ರಮಂದಿರದ ಸಿಬ್ಬಂದಿಗಳು ಕೂಡ ಅದನ್ನು ಪ್ರೀತಿಸ್ತಾರೆ. ಇದು ನಿಮಗೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ. ಈ ನಾಯಿಗೂ ಅನಿಸಿರ್ಬೋದು, ಇವತ್ತು ನಾನು ಇರುವಂಥ ಜಾಗ ನಾಳೆ ಇದು ನನ್ನದಾಗಿರೋದಿಲ್ಲ. ನೋಡಿ, ಮತ್ತೊಂದು ನಾಯಿ ಕೂಡ ಬಂತು. ಇನ್ನು ಮುಂದೆ ಈ ನಾಯಿಗಳಿಗೂ ಕೂಡ ಇಲ್ಲಿರೋದಕ್ಕೆ ಆಗುತ್ತೋ ಇಲ್ವೋ, ಅವುಗಳು ಅದೆಷ್ಟು ಮರಕ ಪಡುತ್ತಾ ಇದೆಯೋ. ಯಾಕಂದರೆ ದಿನಾಲೂ ಜನಗಳೆಲ್ಲ ಬರ್ತಾಯಿದ್ರು, ಒಳಗೆ ಸಿನಿಮಾದ ಪ್ರದರ್ಶನ ಆಗ್ತಾಯಿದ್ರು, ಸ್ಪೀಕರ್ ಸೌಂಡೆಲ್ಲ ಲೈಟಾಗಿ ಕೇಳ್ಬೋದೇನೋ ನಾಯಿಗಳಿಗೆ. ಅದು ಇನ್ನು ಮುಂದೆ ಅದು ಕೂಡ ಇರಲ್ಲ. ಇಲ್ಲೇನೋ ಕಾಣ್ತಾ ಇದೆಯಲ್ಲ, ಏನಿದು? ಏನು ಏನು ಏನು? ಇವಾಗಿನವ್ರ ಹತ್ರ ಕೇಳಿದರೆ ಗೊತ್ತಿರಲಿಕ್ಕಿಲ್ಲ, ಹಿಂದಿನವರಿಗೆ ಗೊತ್ತಿದೆ. ಅಂದರೆ 2009ರ ಹಿಂದೆ ಯಾರೆಲ್ಲ ಚಿತ್ರಮಂದಿರ ಸಿನಿಮಾವನ್ನು ವೀಕ್ಷಣೆ ಮಾಡ್ತಾಯಿದ್ರು ಅವರಿಗೆಲ್ಲ ಗೊತ್ತೇ ಇದೆ. ಇದು ರೀಲ್ ಡಬ್ಬ. ಮೊದಲೆಲ್ಲ ಸಿನಿಮಾದ ಪ್ರದರ್ಶನ ಆಗ್ತಿದ್ದಿದ್ದೇ ಇದರಲ್ಲಿ. ಇವಾಗಿನಾಗೆ UFO cube ಅದೆಲ್ಲ ಏನೂ ಇರಲಿಲ್ಲ. ನೋಡಿ ರೀಲ್ ಡಬ್ಬಗಳು ನೋಡಿ, ಇದೆ ರೀಲು. ಓಪನ್ ಮಾಡಲ್ಲ ಸುಮ್ಮನೆ, ಏನಕ್ಕೆ ಬೇಕು ನೋಡಿ ರೀಲು ಸುಮ್ಮನೆ. ಮೊದಲೆಲ್ಲ ಈ ಥರ ಬಾಕ್ಸ್ ಮೂಲಕ ಬರ್ತಾಯಿತ್ತು. ಅಂದರೆ ಅದಕ್ಕೆಂದರೆ ಅದು ಬಾಕ್ಸಲ್ಲ ಇತ್ತು. ನಾವು ಸುಮಾರು ನೋಡಿದ್ದೀವಿ ಚಿತ್ರಮಂದಿರಗಳಲ್ಲಿ ಸಿನಿಮಾವನ್ನು. ಹಾಗಾಗಿ ಒಂದಿಷ್ಟು ಅನುಭವಗಳಷ್ಟೆ. ಅದಕ್ಕೆ ಎರಡು ಪ್ರಾಜೆಕ್ಟ್, ಒಂದು ಆ ಕಡೆ ಒಂದು ಈ ಕಡೆ ಇರುತ್ತೆ. ಅದು ಒಂದು ಮುಗ್ದ ಕೂಡಲೇ ಮತ್ತೊಂದನ್ನು ಚಾಲು ಮಾಡ್ತಾರೆ. ಹಾಗೆ ಸಿನಿಮಾದ ಪ್ರದರ್ಶನ ಆಗ್ತಾ ಇತ್ತು. ಇವಾಗೆಲ್ಲ ಏನಿಲ್ಲ ನೋಡಿ. ಇದು ಇನ್ನೊಂದು ಭಾಗ. ನಾನು ಈ ಭಾಗದಲ್ಲಿ ನಾನು ನೋಡೇ ಇಲ್ಲ, ಒಮ್ಮೆನೂ ಹೋಗೇ ಇಲ್ಲ. ಅದೇ ಇವಾಗ ಹೋಗ್ತಾ ಇದ್ದೀನಿ, ಯಾಕಂತೇಳಿದ್ರೆ ಇನ್ನು ಮುಂದೆ ಹೋಗೋದಕ್ಕೆ ಆಗಲ್ಲ. ಈ ಭಾಗದಲ್ಲಿ ನೋಡಿ ಯಾವ ರೀತಿ ಇದೆ ಅನ್ನೋದು. ಈ ಭಾಗದಲ್ಲಿ ಒಮ್ಮೆ ಬಾಲ್ಕನಿಗೆ ಹತ್ತಣ. ಈ ಭಾಗದಲ್ಲಿ ನೋಡಿ ಎಲ್ಲವನ್ನ ಇಲ್ಲಿ ನೋಡಿ ತೆಗ್ದಲ್ಲಿ ಇಟ್ಟಿದ್ದಾರೆ ನೋಡಿ. ಇದು ನೋಡಿ, ಇದು ಲೇಡೀಸ್ ವಾಶ್ರೂಮು, ಉಲ್ಲಾಸ್ ಚಿತ್ರಮಂದಿರ. ಈ ಭಾಗದಲ್ಲಿ ಒಮ್ಮೆ ಕೂಡ ಬಾಲ್ಕನಿಗೆ ಹೋಗಿಲ್ಲ. ಒಂದು ಆ ಭಾಗ, ಒಂದು ಈ ಭಾಗ. ಯಾಕಂತೇಳಿದ್ರೆ ನಾರ್ಮಲಾಗಿ ಇಲ್ಲಿ ಈ ಭಾಗದಲ್ಲಿ ಬಿಡ್ತಾ ಇರಲಿಲ್ಲ, ಯಾಕಂತೇಳಿ ಜನಗಳು ಅಷ್ಟೇ ಗೊತ್ತಲ್ಲ. ನೋಡಿ ಸೇಮ್ ಆ ಕಡೆ ಯಾವ ರೀತಿ ಇದೆಯೋ ಈ ಕಡೆ ಕೂಡ ಅದೇ ರೀತಿ. ಈ ರೀತಿ ನಿಮಗೆ ಯಾರು ಕೂಡ ಚಿತ್ರಮಂದಿರವನ್ನು ತೋರಿಸಿಲ್ಲ ಅಂತ ಅನಿಸುತ್ತೆ. ಆ ರೀತಿಯಾಗಿ ನಾವು ತೋರಿಸ್ತಾ ಇದ್ದೀವಿ. ಈ ಭಾಗದಲ್ಲಿ ನೋಡಿ ನೋ ಸ್ಮೋಕಿಂಗ್. ಇದು ಯಾರಿಗೆ ನೋ ಸ್ಮೋಕಿಂಗ್ ಸ್ವಾಮಿ? ಇಲ್ಲಿ ಯಾರನ್ನು ಬಿಡ್ತಾನೇ ಇಲ್ಲ.
ನೋಡಿ, ಇದೊಂದು ವಾಶ್ರೂಮು ನೋಡಿ. ಪಾಪ ಪಾರಿವಾಳಗಳು ನೋಡಿ ನೋಡಿ, ಅದು ಗೂಡು ಕಟ್ಟಿದೆ, ಆದರೆ ಅದಕ್ಕೇನೆ ಗೊತ್ತಿರಲಿಕ್ಕಿಲ್ಲ ಅಷ್ಟರವರೆಗೆ ಈ ಚಿತ್ರಮಂದಿರ ಇದೆಯೋ ಇಲ್ವೋ ಅಂತ. ಒಂದು 20 ದಿನದ ಒಳಗಡೆ ಇಟ್ಟ ಮೊಟ್ಟೆಗೆ ಕಾವು ಕೊಟ್ಟರೆ ಒಳ್ಳೆಯದು, ಯಾಕಂದರೆ ಮತ್ತೆ ಚಿತ್ರಮಂದಿರ ಇರಲ್ಲ. ಅಲ್ಲಿ ನೀವು ನಾಯಿ ನೋಡಿದರೆ ಇಲ್ಲಿ ನೋಡಿ ಪಾರಿವಾಳ. ಅದೆಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಈ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಅದರ ವಾಸಸ್ಥಾನವಾಗಿವೆ. ಫ್ರೀ ಟಿಕೆಟ್ ಇವುಗಳಿಗೆ, ಆದರೆ ಇದಕ್ಕೇನೆ ಗೊತ್ತಿಲ್ಲ. ಇನ್ನು ಸ್ವಲ್ಪ ದಿನದಲ್ಲಿ ಈ ಚಿತ್ರಮಂದಿರ ದರಶಾಯಿ ಆಗ್ತಾ ಇರೋದು. ಏನೋ ಒಂದು ನಡೀತಾ ಇದೆ ಅನ್ನೋದು ಗೊತ್ತಿದೆ, ಆದರೆ ಇದೇ ನಡೀತಾ ಇದೆ ಅಂತ ಇವುಗಳಿಗೆ ಗೊತ್ತಿರಲಿಕ್ಕಿಲ್ಲ. ಇದು ಉಲ್ಲಾಸ್ ಚಿತ್ರಮಂದಿರದ ಪಾರಿವಾಳದ ಕತೆ. ಇದು ಪ್ರೇಕ್ಷಕರನ್ನು ಆಕರ್ಷಿಸಲಾಗ್ತಿದ್ದಂಥ ವಾಲ್ ಪೋಸ್ಟರ್ನ ಜಾಗ ಇದು. ಓ, ಹಿಂಭಾಗದಲ್ಲಿ ನೋಡಿ ಇದೆ ಹಿಂಗೆ ನೋಡಿ, ಶೌಚಾಲಯ, ಸ್ನಾನ ಮಾಡಲಿಕ್ಕೆಲ್ಲ ಜಾಗ ಇದೆ ಇಲ್ಲಿ. ಯಾರು ಕೂಡ ಈ ರೀತಿಯಾಗಿ ಚಿತ್ರಮಂದಿರವನ್ನು ಎಕ್ಸ್ಪೋಸ್ ಮಾಡಲಿಕ್ಕಿಲ್ಲ, ಆದರೆ ನಾವು ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗ್ಬಿಟ್ಟು ಮೊದಲು ನೋಡಿ, ಕೊನೆಯದಾಗಿ ಚಿತ್ರಮಂದಿರವನ್ನು ನೋಡಿ.